Hi hello friends, welcome to our channel. ಹೆಂಗದೀರಿ ಎಲ್ಲರೂ? ಇವತ್ತು ನಾವು ಚಂಪಕಧಾಮ ದೇವಸ್ಥಾನಕ್ಕೆ ಹೋಗಿದ್ವಿ. ಆ ದೇವಸ್ಥಾನದಿಂದ ಇನ್ನೊಂದು ದೇವಸ್ಥಾನ ಅಲ್ಲಿ ಮ್ಯಾಲೆ ಐತಿ, ಶ್ರೀ ನರ್ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ. ಅಲ್ಲಿ ಮ್ಯಾಲೆ ಹೊಂಟೀವಿ. ಇವತ್ತು ಈ ಸಾನುನ ಇವೆಲ್ಲ ಮೆಟ್ಲ ಹತ್ತಿಸ್ ಕರ್ಕೊಂಡು ಹೋಗಬೇಕು ಅಂದ್ಕೊಂಡೇವಿ. ಹತ್ತಾಳ ಇಲ್ಲ ಗೊತ್ತಿಲ್ಲ, ನೋಡೋಣ್ರಿ. ಈಗ ಹತ್ತಾತಾಳು, ಆಮೇಲೆ ಏನು ಮಾಡ್ತಾಳಂತ ಗೊತ್ತಿಲ್ಲ. ನೋಡ್ರಿ, ಈಗ ಅರ್ಧ ಮೆಟ್ಲ ಹತ್ತಿ ಬಂದ್ಲು. ನಮ್ಗೆ ಹತ್ತಿ ಹೋಗಕ್ಕೆ ಬೇಸರ ಆಗತೈತಿ, ಕಾಲು ನುಸತಾವು. ಆದ್ರೆ ನಮ್ಮ ಸಾನು ಎಲ್ಲ ಮೆಟ್ಲ ಹತ್ತಾತಾಳು.
ಹಾ, ಹತ್ ಹತ್.
ಕೊಡ ನೋಡ್ ನೋಡ್ತಾನ. ಏ ಇತ್ತು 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 ಬಾಲ ಐತಿ, ಸಾಮಾನೆಲ್ಲ ಐತಿ, ಮೆಟ್ಲಾರ ಹತ್ಬೇಕು ನೋಡಿ. ಕಿತ್ತೂರಾಗ ಅದಾನ ನಿಮ್ಮ.
ಸರಿ.
ಆತು ಮಗನೇ, ನೂರ ನೂರು ಬೆತ್ತಲೆ ಹತ್ಲಕ.
ಹ್ಮ್.
ಕಡೆ ಹೋಗ, ಆ ಕಡೆ ಹೋಗೋಣ. ಹಾ ಹೇಳ್ರಿ, ಹಾ ಹೇಳ್ ಹೇಳ್ರಿ, ಹಾ ಹೇಳ್ರಿ ಅಂತ ಹೇಳ್ರಿ, ಕೆಲಸ ಐತೆ ನೋಡ್ರಿ.
ನೋಡ್ರಿ, ಅಂತೂ ಇಂತೂ ನಮ್ಮ ಸಾನು ಎಲ್ಲ ಮೆಟ್ಲ ಹತ್ತಿ ಬಂದ್ಲು. ಹತ್ತಿ ಬಂದ ನಮಸ್ಕಾರ ಮಾಡತ್ತಾಳು. ಇದ ನೋಡ್ರಿ ದೇವಸ್ಥಾನ. ಒಳಗಿಂದ ವಿಡಿಯೋ ಮಾಡಿಲ್ಲ ನಾನು.
ಇಲ್ವದ
ನೋಡ್ರಿ, ನಮಸ್ಕಾರ ಮಾಡತ್ತಾಳ ನಮ್ಮ ಸಾನು.
ಮಾಡ್ಸೆಂಬೋ.
ಎಲ್ಲಿ ಹೋಗಿದ್ನಿಯ ಚಲೋ ಮನೆ.
ನೋಡ್ರಿ ಹೆಂಗೆ ಕಾಣಿಸ್ತೈತಿ ಬೆಂಗಳೂರಲ್ಲಿಂದ.
ಓಯ್, ಈಗ ಚೆನ್ನಾಗ್ ಬಂದ ನಡ್ಯಾಕ.
ಅಟ್ಟು
ಅಟ್ಟು ಮೆಟ್ಲ ಹಾಕಿ ಹೋಗ್ಬೇಕು, ದೊಡ್ಡವ್ರಿಗೂ ಸಾಕಾತ ಮಗನೇ.
ಆಕೆ ಇತ್ತ ಬಾ ನೀನು.
ಅಲ್ಲೂ ಜಾಗ ಐತಿ.
ಅಲ್ಲಿ ಹೋಗ್ತೀನಿ ಅದು ದೇವಸ್ಥಾನ ಹಿಂಗ.
ದೇವಸ್ಥಾನ ಇಲ್ಲ, ಹಿಂಗ ಕುಂಡ್ರೋ.
ಹ್ಞೂ ಬಾರ್ದ.
ಹ್ಮ್.
ನೋಡ್ರಿ, ಸಾಯಂಕಾಲದ ವ್ಯೂ ಎಷ್ಟು ಮಸ್ತ್ ಕಾಣಿಸತೈತಿ.
ಕೊಡ್ರಿ ಇಲ್ಲಿ. ಹಂಗಲ್ಲ,
ಹಿಂಗದ ಹಿಂಗದ ಸಣ್ಣ.
ಇಲ್ಲಿ ಹೋಗಿಲ್ಲ.
ಇಲ್ಲಿ ನೋಡಿ, ಯಾಕೆ ಕೂತ ನೋಡಿ ಇಲ್ಲಿ.
ಏಯ್, ಇಲ್ಲಿ
ಅಲ್ಲಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಕೊಡಿ ಕೊಡಿ ಕೊಡಿ.
ಗಪ್ ಕೊಡ್ತಾನೆ.
ಗುಡ್ ಗಾರ್.
ಓ ಹ್ಮ್.
ಹಾಕೋತಿ, ಹಾಕ್ತಾನ ಹಾಕ್ತಾನ ಹಾಕ್ತಾನ.
ಈಗ ನಮ್ದು ಫೋಟೋ ಶೂಟ ಮತ್ತು ವಿಡಿಯೋ ಮಾಡಕತ್ತೀವಿ.
ಎಲ್ಲಿ ಹೋಗ್ಬಿಡ, ಬೀಳ್ತೀಯ. ಏಯ್.
ಹಾ.
ನೋಡ್ರಿ ನಮ್ಮ ಮಹೇಶನ್ ಹೆಂಗೆ ಹೊಂಟಾನು. ಲಾಸ್ಟ್ ಸಮರ್ಥ. ಪ್ಯಾಂಟ್ ನೋಡ್ರಿ ಒಂದು ಮಸ್ತ್ ಐತ್ಲ. ಫೋಟೋಶೂಟ ವಿಡಿಯೋ ಎಲ್ಲ ಮುಗಿಸ್ಕೊಂಡು ಲಾಸ್ಟ್ ಮನೆ ಕಡೆ ನಡೆದು ನೋಡ್ರಿ.